ಇನ್ನು ಗುರುಗಳ, ಈ ಸಾಧನೆ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಭಕ್ತಿ ಮಾರ್ಗ ದಾರಿಯಲ್ಲಿ ಹೋಗ್ತಾ ಇರುವಾಗ ಲೈಂಗಿಕ ಮನೋಭಾವನೆ ಆಗಿರ್ಬೋದು, ಈ ಕಾಮನೆಗಳಾಗಿರ್ಬೋದು, ಇವೇ ಹೆಚ್ಚಾಗಿ ಕಾಡುತ್ತೆ. ಯಾಕೆ ಅಂತ ಹೇಳಿ, ಅದು ತಪ್ಪಾ ಸರಿನಾ?
ಸರಿನೇ ಅದು. ಆದ್ರೆ ಯಾಕ ಅದನ್ನೇ ಬಾಧಿಸ್ತವೆ ಅಥವಾ ಅದೇ ಕಾಡ್ತವೆ ಯಾಕೆ? ಅದನ್ನ ನೀವು ನಿರ್ಬಂಧಿಸ್ತೀರಿ. ಲೈಂಗಿಕತೆ ಅನ್ನೋದನ್ನ ನೀವು ಕ್ಷುಲ್ಲಕ ಭಾವ ಅಂತ ನೀವು ಭಾವಿಸ್ತಾ ಇದ್ದೀರಿ, ಅದನ್ನ ದೊಡ್ಡ ಅಪರಾಧ ಅಂತ ನೀವು ತೋರ್ತಾ ಇದ್ದೀರಿ. ಆ ಕಾರಣದಿಂದಾಗಿ ಮನಸ್ಸಿನಲ್ಲಿ ಅದೇ ಕ್ಷೋಭೆಗಳೇ ಉಂಟಾಗ್ತದೆ. ನೋಡಿ, ಆಧ್ಯಾತ್ಮಿಕದಲ್ಲಿ ಲೈಂಗಿಕತೆಯನ್ನ ನಿಷ್ಠೂರವಾಗಿ ನೋಡಿಲ್ಲ. ಇತ್ತೀಚೆಗೆ ಅದನ್ನು ಮಡಿವಂತಿಕೆ ಮಾಡಿಬಿಟ್ಟಿದ್ದಾರೆ. ಆದ್ರೆ ಹಿಂದೆ ಎದ್ದ ಎಲ್ಲಾ ಋಷಿಗಳು ಕೂಡ ಮದುವೆ ಆಗಿದ್ದವರು, ಲೈಂಗಿಕತೆಯಲ್ಲೇ ತೊಡಗದಂಥವ್ರು. ಆದ್ರೆ ಅದನ್ನು ವಿಕೃತವಾಗಿ ಬಳಸ್ಕೋಬಾರ್ದು.
ಹ್ಮ್
ಅದನ್ನ ಅತಿಕಾಮ ಅಂತ ಕರೀತಾರೆ. ಅದಕ್ಕೆ ಬಳಸಬಾರದು. ಬಿಟ್ರೆ ಲೈಂಗಿಕತೆ ಆಧ್ಯಾತ್ಮಿಕತೆಯಲ್ಲಿ ಬಾಧಕ ಅಲ್ಲ. ನೀವು ಯಾವಾಗ ಮನಸ್ಸನ್ನ ದೊಡ್ಡದರ ಕಡೆಗೆ ಹರಿವು ಬಿಡ್ತೀರೋ ಇವು ಯಾವುದು ಬಾಧಿಸೋದೇ ಇಲ್ಲ, ನೀವು ನಿರ್ಬಂಧಿಸಬೇಕಾದದ್ದಿಲ್ಲ.
ಕ್ಷುಲ್ಲಕ ಅನ್ಸ
ಕ್ಷುಲ್ಲಕ ಅನ್ಸೋಕ್ ಶುರುವಾಗ್ತದೆ. ನೀವು ಯಾಕಿದು ಬಾಧಿಸ್ತಾ ಇದೆ, ಇದೇ ಕನಸುಗಳು ಯಾಕೆ ಬೀಳ್ತಾ ಇದೆ?
ನಾವೇ ಅದನ್ನ ದೊಡ್ಡದಾಗ್
ನೀವು ಅದನ್ನ ಹೆಚ್ಚು ನಿರ್ಬಂಧಿಸ್ಲಿಕ್ಕೆ, ಕಂಟ್ರೋಲ್ ಮಾಡಕ್ ಹೊರಟ್ಬಿಟ್ಟಿದ್ದೀರಿ.
ಖಂಡಿತ.
ಯಾವಾಗ ನೀವು ಹೆಚ್ಚು ಕಂಟ್ರೋಲ್ ಮಾಡ್ತೀರೋ, ಅದನ್ನ ಮಡಿವಂತಿಕೆಯಿಂದ ನೋಡ್ತೀರೋ, ಅದು ದೊಡ್ಡದಾಗಿ ಕಾಣಿಸ್ತದೆ. ನೀವು ನಮ್ಮ ದೇವಸ್ಥಾನಗಳಿಗೆ ಹೋಗಿ, ನಮ್ಮ ಹಿರಿಯರು ಅದನ್ನ ಎಷ್ಟು ಚೆನ್ನಾಗಿ ಸೈಂಟಿಫಿಕ್ ಆಗಿ ವಿವರಣೆ ಕೊಟ್ಟಿದ್ದಾರೆ. ದೇವಸ್ಥಾನ ಅನ್ನೋದು ಅತ್ಯಂತ ಪವಿತ್ರ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ತೀರ್ಥ ಕ್ಷೇತ್ರ, ಪುಣ್ಯಕ್ಷೇತ್ರ ಎಲ್ಲವೂ ಹೇಳ್ತೀವಿ.
ಕ್ಷೇತ್ರ, ಹೌದು.
ಹಾಗೆ ಹೇಳುವಂತ ಪ್ರತಿ ದೇವಸ್ಥಾನದ ಸುತ್ತ ಆ ಶಾಸ್ತ್ರವನ್ನೇ ಹಾಕಿದ್ದಾರೆ. ಲೈಂಗಿಕತೆಯನ್ನ ಒಳಗೊಂಡಂತ ಕಾಮಶಾಸ್ತ್ರವನ್ನ ಸುತ್ತ ಕೆತ್ತಿದ್ದಾರೆ. ಅದರ ಅರ್ಥ ಏನು? ಅದು ಬಾಧಕ ಅಲ್ಲ, ಆದ್ರೆ ಅದನ್ನು ಹೊರಗೆ ಬಿಡು. ನಿನ್ನ ಒಳಗೆ ಹೋಗಬೇಕಾದ್ರೆ ಅದನ್ನ ಜೊತೆಗೆ ತಗೊಂಡು ಹೋಗಬೇಡ. ಅದು ವಿರೋಧವಾಗಿ ಆಗ್ಲಿ ಪರವಾಗಿ ಆಗ್ಲಿ ನಿನ್ನ ಒಳಗೆ ತಗೊಂಡು ಹೋಗಬೇಡ. ಹೊರಗಿದೆ, ಹೊರಗೆ ಬಿಡು. ಹೊರಗೆ ನೋಡು, ಅನುಭವಿಸು, ಒಂದು ದಿನ ಅದನ್ನು ಬಿಟ್ಟು ಬಿಡು.